Audio Jungle.
ಹಿಂದಿನ ಅಧ್ಯಕ್ಷ ಸ್ಥಾನಕ್ಕೆ ಕಾಂತರಾಜು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಗೆ ತಿಮ್ಮೇಗೌಡ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಯಾರೂ ನಾಮಪತ್ರ ಸಲ್ಲಿಸದಿರುವುದರಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆ ಪ್ರಕಟಿಸಿದರು.
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ತಿಮ್ಮೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಹಾಗೆಯೇ ಗ್ರಾಮಗಳಲ್ಲಿ ಆಗಬೇಕಿರುವ ಕೆಲಸ ಕಾರ್ಯಗಳಿಗೆ ಹೆಚ್ಚು ಒತ್ತು ನೀಡುತ್ತೇನೆ ಮತ್ತು ಯಾರೊಬ್ಬರ ಹತ್ತಿರ ಹಣ ಪಡೆಯದೆ ಮನೆ ಆಗಲಿ ಅಥವಾ ಬೇರೆ ಕೆಲಸಗಳಾಗಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ನಿರ್ವಹಿಸುತ್ತೇನೆ ಎಂದರು. ಎಚ್ಎಂ ವಿಶ್ವನಾಥ್ ಮಾತನಾಡಿ, ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂತನವಾಗಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಸದಸ್ಯರಿಗೆ ನಾನು ಹೇಳುವ ಕಿವಿಮಾತು ಏನೆಂದರೆ, ಗ್ರಾಮಸ್ಥರ ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದು ಜನರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ನೇರವಾಗಿ ನಿಂತು ಪರಸ್ಪರ ಸಹಕಾರ ಮನೋಭಾವದಿಂದ ಕೆಲಸ ಮಾಡಿದರೆ ಸಾಕಷ್ಟು ಅಭಿವೃದ್ಧಿ ಸಾಧಿಸಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ರೂಪಿಸಬಹುದು. ಅಭಿವೃದ್ಧಿ ವಿಚಾರಗಳಿಗೆ ರಾಜಕೀಯವನ್ನು ಬೆರೆಸಬಾರದು ಎಂದು ಸಲಹೆ ನೀಡಿ ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಹಂಗಾಗಿ ಜೊತೆಗೆ ನಮ್ಮ ಮಂಜೆ ಕೊಟ್ಟಿದ್ದಾರೆ, ಅವರೆಲ್ಲ ಸಹಕಾರದಿಂದ ನಾನು ಈ ಹಂತಕ್ಕೆ ನೀವೆಲ್ಲರ ಸಹಕಾರ ಕೊಟ್ಟು ನಾನು ಬೆಳೆಸಿದ್ದೀರಿ. ನಾನು ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ದುರುಪಯೋಗ ಆಗದಂಗೆ ಈ ಪಂಚಾಯತಿನ ಅಭಿವೃದ್ಧಿ ಮಾಡ್ಬೇಕಂತ ನನ್ನ ಮನಸ್ಸಿಗೆ ಭಾರಿ ಆಸೆ ಇಟ್ಟಿದ್ದೀನಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಯಾವುದೇ ಜನತೆ ಮನೆಯಾಗ ನೂರು ರೂಪಾಯಿ ತಗೊಂಡ್ರೆ ಇಲ್ಲಿವರೆಗೆ ಬೇಕಾದ್ರೆ ಯಾರು ಬೇಕಾದ್ರೂ ಕೇಳಿ, ನಾನು ಯಾವುದೇ ಕೆಲಸ ಕಾಂಟ್ರಾಕ್ಟ್ ಮಾಡಿ ನಾನೇ ಸಂಪಾದನೆ ಅಂತ ಹೇಳ್ತಾ ನನಗೂ ನಾಲ್ಕು ಆಸೆ ಇದೆ, ಇಲ್ಲ ಅಂತ ಏನು ಹೇಳ್ದೆ. ಚಿಕ್ಕ ಪುಟ್ಟ ಕಾಂಟ್ರಾಕ್ಟ್ ಮಾಡಿದ ಉಳಿಸ್ಕೊಂಡಿರ್ಬೋದು, ಇಲ್ಲ ಅಂತ ಏನಿಲ್ಲ. ಆದರೆ ಮನೆ ಕೊಡ್ತೀನಿ, ಕೊಡುಗೆ ಕೊಡ್ತೀನಿ, ಮತ್ತೊಂದು ಕೊಡ್ತೀನಿ ಅಂತ ಯಾವ ಇತಿಹಾಸ ನಾನು ಅದು ಮೂರಳ್ಳಿ ಯಾವ ಥರ ಒಂದು ರೂಪಾಯಿ ಇಸ್ಕೊಂಡಿನಿ ಅಂತ ಕೇಳಿ, ಹತ್ತೊಂಬತ್ತು ಹಳ್ಳಿ ಜನ ಕೇಳಿ, ನಾನು ಆ ಥರ ಯಾವತ್ತೂ ಕೆಲಸ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ ಮುಂದಕ್ಕೂ. ನನ್ನ ಮಕ್ಕಳಿಗೂ ಕೂಡ ಹೇಳ್ತಾ ಇದ್ದೀನಿ ನಾನು ಆ ಥರ. ಆ ಭಾವನೆ ನಂಗೆ ಬೇಡ. ಏನು ಧರ್ಮ ನಡಿಬೇಕು, ನಮ್ಮ ಅಪ್ಪ ಹೇಳ್ಕೊಡೋದು ಅದೇ ದಾರಿ, ಅದೇ ದಾರಿ ನಡೀತೀವಿ ನಾವು, ಆಯ್ತಾ? ನಾ
ಇದೆ. ನಾನು ವಿಶೇಷವಾಗಿ ಎಲ್ಲ ಗ್ರಾಮ ಪಂಚಾಯತಿಯರಿಗೆ ಮನವಿ ಮಾಡೋದು, ಕದಾಳನ್ನ ಮಾದರಿಯಾಗಿ ತಗೊಳ್ರಿ. ಹಾಗೇನೆ ಶಾಂತಪ್ಪನವರು ಕಾಂತರಾಜ್ ಅವರನ್ನ ಅಧ್ಯಕ್ಷರು ಮಾಡೋದಕ್ಕೆ ಅವ್ರು ದಾರಿ ಬಿಟ್ಟಿದ್ದಾರೆ. ರಾಜೀನಾಮೆ ಕೊಡ್ಸೋದೇ ಒಂದು ದೊಡ್ಡ ಕಷ್ಟ. ಒಪ್ಪಂದ ಮಾಡ್ಕೊಂಡಿರ್ತೀವಿ, ರಾಜೀನಾಮೆ ಕೊಡಲ್ಲ, ಬಟ್ ಅದು ಬಿಟ್ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಬಾರಿ ತುಂಬಾ ಯೋಜನೆಗಳು ಇದೆ. ಗ್ರಾಮ ಪಂಚಾಯತಿಯವರು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನನ ತಂದು ಯಾರ ಹತ್ರ ತರ್ಬೋದು, M L A, M L C, M P, ಮಂತ್ರಿ ಮತ್ತು ಜನನಾಯಕರುಗಳನ್ನ ಬಳಸಿ ನೀವೆಲ್ಲರೂ ಕೂಡ ಕಾಂತರಾಜನ್ನ ಬೆಂಬಲ ಮಾಡೋಣ. ಕಾಂತರಾಜ್ ಮುಖಾಂತರ ಒಳ್ಳೆ ಕೆಲಸ ಆಗ್ಲಿ, ಈ ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಆಗ್ಲಿ ಅಂತ ನನ್ನ ಆಶೆ.
Pradeep, T V forty six Malenadu news, Aluru.